ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ, ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ. ಈವರೆಗೆ ಸಬ್ಸ್ಕ್ರೈಬ್ ಆದಂಥ ನಿಮಗೆಲ್ಲ ನನ್ನ ನಮಸ್ಕಾರಗಳು. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೇಳಿ ಕೇಳ್ಕೊಳ್ತೇನೆ. ವಿಡಿಯೋ ಹಾಕಲಿಕ್ಕೆ ವಿಳಂಬ ಆಗಿದ್ದಕ್ಕೆ ನಿಮ್ಮಲ್ಲಿ ಕ್ಷಮೆ ಕೋರ್ತಾ, ಈ ದಿನದ ವಿಡಿಯೋ ಅಂದರೆ ಈ ದಿನದ ವಿಚಾರ, ಏಳು ವಾರಗಳಿದ್ದಾವೆ. ಯಾವ ವಾರದಲ್ಲಿ ಜನಿಸಿದವರು ಯಾವ ರೀತಿಯ ಗುಣ ಸ್ವಭಾವವನ್ನು ಹೊಂದಿರ್ತಾರೆ ಅನ್ನೋದ್ರ ಬಗ್ಗೆ ಒಂದು ಚಿಕ್ಕ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ನೆನಪಿರಲಿ, ಯಾವ ವಾರದಲ್ಲಿ ಜನಿಸಿರ್ತಾರೋ ಆ ವಾರದ ಅಧಿಪತಿ ಅವರ ಜೀವನದಲ್ಲಿ ಬಹಳಷ್ಟು ಗುಣ ಸ್ವಭಾವಗಳನ್ನು ತುಂಬುತ್ತಾರೆ. ಆ ಗ್ರಹಗಳು ಜಾತಕದಲ್ಲಿ ಒಳ್ಳೆಯ ಪ್ರಭಾವಕ್ಕೋ ಅಥವಾ ಕೆಟ್ಟ ಪ್ರಭಾವಕ್ಕೋ ಇದ್ದಂತೆ ಇಲ್ಲಿಯ ಗುಣನಡತೆಗಳು ಬದಲಾವಣೆ ಆಗ್ತಾ ಇರ್ತವೆ. ಅದನ್ನು ನೀವು ನಿಮ್ಮ ಜಾತಕದ ಮುಖಾಂತರನೂ ನೋಡ್ಕೋಬೇಕಾಗುತ್ತೆ. ಸಾಮಾನ್ಯವಾಗಿ ಈಗ ನಾನು ಹೇಳುವಂಥದ್ದು, ಪ್ರತಿ ವಾರದಲ್ಲಿ ಜನಿಸಿದಂಥವರು ಯಾವ ರೀತಿಯ ಗುಣ ಸ್ವಭಾವಗಳನ್ನು ಹೊಂದಿರ್ತಾರೆ ಅನ್ನುವಂಥದ್ದು ವಿಚಾರವನ್ನು ಈ ದಿನ ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ಮೊದಲನೇದಾಗಿ ಭಾನುವಾರ. ಭಾನುವಾರ ಅಂತಂದರೆ ರವಿಗ್ರಹದ ಆಡಳಿತಕ್ಕೆ ಒಳಪಟ್ಟಂತಹ ವಾರ. ಭಾನುವಾರ ಜನಿಸಿದವರು ಸೂರ್ಯ ಸೂರ್ಯದೇವನ ಆದಿತ್ಯ ಅಧಿಪತ್ಯಕ್ಕೆ ಒಳಪಟ್ಟಿರ್ತಾರೆ. ರವಿಯನ್ನ ಜ್ಯೋತಿಷ್ಯದಲ್ಲಿ ರಾಜಗ್ರಹ ಅಂತ ಕರೀತಾರೆ. ಹಾಗಾಗಿ ಈ ರವಿಗ್ರಹ ಜಾತಕರಿಗೆ ರಾಜಕೀಯ ಆಸಕ್ತಿಯನ್ನು ತುಂಬೋದರ ಜೊತೆಗೆ ಪುಡಾರಿ, ಮುಂದಾಳು, ಮುತ್ಸದ್ದಿಯನ್ನಾಗಿಯೂ ಕೂಡ ಮಾಡುವಂತಹ ರೀತಿಯಲ್ಲಿ ಕೆಲಸ ಮಾಡುತ್ತೆ. ಜನರಲ್ಲಿ ಇಂತಹ ಜನರಲ್ಲಿ ನಾಯಕತ್ವ ಗುಣವನ್ನು ಹೆಚ್ಚಾಗಿ ತುಂಬಿರುತ್ತೆ. ಸೋಮವಾರ ಜನಿಸಿದವರು ಚಂದ್ರನ ಪ್ರಭಾವಕ್ಕೆ ಒಳಪಟ್ಟಿರ್ತಾರೆ. ಚಂದ್ರ ಜಾತಕದಲ್ಲಿ ಮಾತೃಕಾರಕ ಗ್ರಹ. ಇವರು ಅತ್ಯಂತ ಮೃದು ಸ್ವಭಾವದವರಾಗಿರ್ತಾರೆ. ಮಾತೃಪ್ರೇಮವನ್ನು ಹೊಂದಿರುವವರು, ಸಹನಶೀಲರು, ಬುದ್ಧಿವಂತರು, ದೀರ್ಘಾಲೋಚನೆ ಮಾಡುವವರು, ಶಾಂತಚಿತ್ರರು, ನಿಗರ್ವಿಗಳು, ಸುಖಿ ಜೀವನ ನಡೆಸುವವರು ಆಗಿರ್ತಾರೆ. ಚಂದ್ರ ಶೀತ ಶೀತಕ್ಕೆ ಕಾರಣ ಕಾರಕನಾಗಿದ್ದರಿಂದ ಇವರು ಶೀತ ರೋಗಕ್ಕೆ ಒಳಪಡುವವರು ಆಗಿರ್ತಾರೆ ಮತ್ತು ದೃಷ್ಟಿದೋಷವನ್ನು ಕೂಡ ಈ ಚಂದ್ರಗ್ರಹ ಕೆಟ್ಟಾಗ ಕೊಡುವ ಸಾಧ್ಯತೆ ಇರುವುದರಿಂದ ಚಂದ್ರನನ್ನು ಚಂದ್ರ ಯಾವ ಸ್ಥಾನದಲ್ಲಿದ್ದಾನೆ ಎಂಬುದನ್ನು ನೋಡಿಕೊಳ್ಳುವುದು ನೋಡಿಕೊಂಡು ಮುಂದುವರಿಯುವುದು ಅತಿ ಉತ್ತಮವಾದಂತಹ ರೀ ಕಾರ್ಯ. ಹಾಗೆ ಚಂದ್ರ ಮಂತ್ರಿ ಕೂಡ ಆಗಿರೋದ್ರಿಂದ ಇವರು ಕೂಡ ರಾಜಕೀಯದಲ್ಲಿ ಪ್ರಭಾವಿಗಳಾಗಿ ರಾಜಕೀಯ ಜೀವನವನ್ನು ನಡೆಸುವಂತಹ ಸ್ಥಿತಿಗೆ ತಲುಪುವ ಸಾಧ್ಯತೆ ಹೆಚ್ಚಾಗಿ ಇರುತ್ತದೆ. ಮಂಗಳವಾರ ಜನಿಸಿದವರು ಕುಜನ ಆಧಿಪತ್ಯಕ್ಕೆ ಒಳಪಟ್ಟಿರ್ತಾರೆ. ಕುಜ ಅಂತಂದರೆ ಮಂಗಳ ಗ್ರಹ. ಹಾಗೆ ಈತನನ್ನು ಅಂಗಾರಕ ಎಂದಲೂ ಕರೀತಾರೆ, ಜೊತೆಗೆ ಭೌಮ ಎಂತಲೂ ಕೂಡ ಕರೀತಾರೆ. ಭೌಮ ಎಂದರೆ ಭೂಮಿಯ ಪುತ್ರ ಅಂತೇಳಿ. ಹಾಗಾಗಿ ಸಾಮಾನ್ಯವಾಗಿ ಕುಜ ಅಥವಾ ಮಂಗಳ ಎಂದು ಕರೆಯುವುದೇ ಹೆಚ್ಚಿನ ವಾಡಿಕೆ. ಇವರು ಕುಜನ ಈ ಮಂಗಳವಾರ ಜನಿಸಿದಂಥವರು ಕುಜನ ಆಡಳಿತಕ್ಕೆ ಒಳಪಟ್ಟಿರುವುದರಿಂದ ಕುಜ ಒಬ್ಬ ಸೇನಾನಿ, ಸೈನ್ಯದ ಮುಖಂಡ ಇವರಾಗಿರ್ತಾರೆ ಅಥವಾ ಸೈನ್ಯವನ್ನು ಮುನ್ನಡೆಸುವವರಾಗಿರ್ತಾರೆ. ಸದಾ ಯುದ್ಧದ ಅವಕಾಶಗಳಿಗೆ ಹಾತೊರಿತಾ ಇರ್ತಾರೆ. ಸೈನ್ಯ ಅಥವಾ ಸೈ ಹಿಂಬಾಲಕರು ಇವರ ವ್ಯಕ್ತಿತ್ವವನ್ನು ತೋರಿಸುತ್ತೆ. ಕಠಿಣ ಮನಸ್ಥಿತಿ ಇರುವಂಥವರಾಗಿರ್ತಾರೆ, ಸ್ವಲ್ಪ ಸ್ವಾರ್ಥಿಗಳು ಆಗಿರ್ತಾರೆ. ಆಸ್ತಿಪಾಸ್ತಿ ಹೊಂದಿರುವುದಲ್ಲದೆ ದರ್ಪದ ಜೀವನವನ್ನು ನಡೆಸುವವರಾಗಿರ್ತಾರೆ. ಮುಂಗೋಪಿಗಳು, ಅಧಿಕ ರಕ್ತದೊತ್ತಡ ಇರುವವರು, ಪ್ರತಿ ವಿಚಾರದಲ್ಲೂ ಯೋಚಿಸಿ ಮುಂಚೂಣಿಯಲ್ಲಿರುವಂಥವರು ಆಗಿರ್ತಾರೆ.